Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯನ ಹೇಗಾದರೂ ಮಾಡಿ ಸೋಲಿಸಲೇಬೇಕು ಅಂತ ಹೇಳಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ತುಂಬ ಪ್ರಯತ್ನ ಪಡ್ತಾ ಇರ್ತಾರೆ. ಭಾಗ್ಯನಿಗೆ ಮನೆ ಇ ಎಮ್ ಐ ನಲ್ವತ್ತು ಸಾವಿರ ಕಟ್ಟಬೇಕು, ಆದರೆ ಹೇಗೆ ಏನು ಮಾಡೋದು ಅಂತ ಹೇಳಿ ಗೊತ್ತಾಗ್ದಿರ ದೇವಸ್ಥಾನಕ್ಕಾದರೂ ಬಂದರೆ ಒಂಚೂರು ಮನಸ್ಸು ಪ್ರಶಾಂತವಾಗ್ಬೋದು ಅಂತ ಹೇಳಿ ದೇವಸ್ಥಾನಕ್ಕೆ ಬರ್ತಾರೆ. ಆಗ ದೇವಸ್ಥಾನದಲ್ಲಿ ಬಂದಾಗ ಅಲ್ಲಿ ಒಬ್ಬರು ಮಾತಾಡ್ತಾ ಇರ್ತಾರೆ. ನೋಡು, ಇದೇ ಹೇಗಾದರೂ ಮಾಡಿ ಈ ಅಡುಗೆ ಮಾಡೋರು ನೋಡ್ಕೊ, ಅವ್ರಿಗೆ ಐವತ್ತು ಸಾವಿರ ಆದರೂ ಪರವಾಗಿಲ್ಲ ನಾನು ಕೊಡ್ತೀನಿ ಅಂತ ಹೇಳಿದಾಗ ಭಾಗ್ಯ ಹೋಗಿ ಅವರಿಗೆ ಹೇಳ್ತಾಳೆ, ನಾನು ಅಡುಗೆ ಮಾಡ್ತೀನಿ ಅಂದಾಗ, ಏ ನೀನು ಯಾರಮ್ಮ ಹೋಗಮ್ಮ, ಸುಮ್ಮನೆ ತಲೆ ತಿನ್ನಬೇಡ ಅಂತ ಹೇಳಿ ಕಳಿಸ್ತಾರೆ. ಆಗ ಪುರೋಹಿತರು ಬಂದು, ಇಲ್ಲ ಅವಳು ಭಾಗ್ಯ ಅಂತ ನಮ್ಗೆ ಗೊತ್ತಿರೋರೆ, ಅವಳು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ಅಂದಾಗ, ಸರಿ ನೀವು ಒಪ್ಪಿದ್ದೀರಾ ಅಂತ ಹೇಳಿ ಕೊಡ್ತೀನಿ ಅಂತ ಹೇಳಿ ಮತ್ತೆ ಅವ್ರನ್ನ ಕರೆಸಿ, ನೋಡಮ್ಮ ಇನ್ನೂರೈವತ್ತು ಜನಕ್ಕೆ ಅಡುಗೆ ಮಾಡಬೇಕು, ಅಡುಗೆ ಮಾತ್ರ ತುಂಬ ರುಚಿಯಾಗಿರಬೇಕು ಅಂತ ಹೇಳಿ ಹೇಳಿದಾಗ, ಸರಿ ಸರ್ ನೀವೇನು ಯೋಚನೆ ಮಾಡಬೇಡಿ, ನಾನು ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿ ಒಪ್ಕೊಳ್ತಾಳೆ. ಆದರೆ ಇನ್ನೂರೈವತ್ತು ಜನಕ್ಕೆ ನಾನೊಬ್ಬಳು ಕೈಯಲ್ಲಿ ಸಾಧ್ಯ ಆಗುತ್ತಾ ಅಡುಗೆ ಮಾಡೋಕ್ಕೆ ಅಂತ ಹೇಳಿ ಯೋಚನೆ ಮಾಡ್ತಾಳೆ. ಆಮೇಲೆ ಅಲ್ಲಿ ಇನ್ನೊಬ್ಬರು ಅಕ್ಕ ನಿನ್ನ ಕೈಯಲ್ಲಿ ಆಗತ್ತಾ ಅಕ್ಕ ಅಂದಾಗ, ಇಲ್ಲ ನಮ್ಮ ಮನೆಯವರು ಇದ್ದಾರೆ ಎಲ್ಲ ಸೇರಿ ಮಾಡ್ತೀವಪ್ಪ, ನೀನೇನು ತಲೆ ಕೆಡಿಸ್ಕೊಂಬೇಡ ನಡಿ ಅಂತ ಹೇಳಿ ಕರ್ಕೊಂಡೋಗಿ ಅದಕ್ಕೆ ಏನೇನು ಬೇಕು ಐಟಮ್ ಎಲ್ಲ ನೋಡ್ಕೊತಾಳೆ. ಈ ಕಡೆ ಕುಸುಮ ಅವರಿಗೆ ಫೋನ್ ಮಾಡಿ ವಿಚಾರ ತಿಳಿಸಿದಾಗ ಕುಸುಮ ಅವರು ತುಂಬ ಖುಷಿ ಆಗ್ತಾರೆ. ನಾನು ಇರಬೇಕಾದ್ರೆ ನೀನು ಮನೆಗೋಸ್ಕರ ದುಡಿತಾ ಇದೆಯಾ, ನಾನು ನಿನ್ನ ಜೊತೆ ಇದ್ದೀನಿ, ನೀನು ನಾನು ಹೇಗೆ ಕೈ ಬಿಡ್ತೀನಿ ಹೇಳು ಅಂತ ಹೇಳಿ ನಾನು ಬರ್ತೀನಿ ಅಡ್ರೆಸ್ ಕಳಿಸು ಅಂದಾಗ ಈ ಕಡೆ ಭಾಗ್ಯ ಅಡ್ರೆಸ್ ಎಲ್ಲ ಕಳಿಸ್ತಾಳೆ. ಕುಸುಮ ಬರಬೇಕಾದ್ರೆ ಪೂಜೆನೂ ಕರ್ಕೊಂಬರ್ತಾಳೆ. ಪೂಜಾ ಅತ್ತೆ ನನ್ನ ಯಾಕೆ ಕರ್ಕೊಂಬಂದ್ರಿ ನೀವು, ಆ ನಿಮಗೆ ಗೊತ್ತು ನನಗೇನು ಅಡುಗೆ ಕೆಲಸ ಬರಲ್ಲ ಅಂತ ಹೇಳಿ ಅಂದಾಗ, ಯಾಕೆ ಏನಾಗಲ್ಲ, ಅಡುಗೆ ಬರಲ್ಲ ಅಂದರೂ ಬಡ್ಸೋಕ್ಕೆ ಅದನ್ನು ತೊಳೆಯೋಕ್ಕೆ ಹೆಚ್ಚಕ್ಕಾದರೂ ಬರುತ್ತೆ ತಾನೇ, ಅದಾದರೂ ನೀನು ಮಾಡು ಸಾಕು ಅಂತ ಹೇಳಿದಾಗ, ಆಗಲ್ಲ ಅತ್ತೆ, ಯಾಗೂ ಇಲ್ಲ ಈಗೂ ಇಲ್ಲ, ಅಲ್ಲ ನಿನಗೆ ಗೊತ್ತು ತಾನೇ ನಿಮ್ಮಕ್ಕ ಎಷ್ಟು ಕಷ್ಟಪಡ್ತಾ ಇದ್ದಾಳೆ ಅಂತ ಹೇಳಿ, ನಾವೀಗ ಅವಳಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು ಅಂತ ಹೇಳಿ ದಿಕ್ಕೆ ಆಯ್ತತ್ತೆ ನೀವು ಹೇಳ್ದಂಗೆ ಮಾಡ್ತೀನಿ ಅಂತ ಹೇಳಿ ಈ ಕಡೆ ಇಬ್ಬರು ಭಾಗ್ಯನ ಹತ್ರ ಬರ್ತಾರೆ. ಹಾಗೆ ಇಬ್ಬರು ಮೂರು ಜನ ಸೇರಿ ಕೆಲಸನೂ ಶುರು ಮಾಡ್ತಾರೆ. ಇದು ತಾಂಡವು ಶ್ರೇಷ್ಠನಿಗೆ ವಿಚಾರ ಗೊತ್ತಾದರೆ ಅದನ್ನು ತಡೆಯೋಕ್ಕೂ ಪ್ರಯತ್ನ ಮಾಡ್ಬೋದು ಮುಂದಿನ ಸಂಚಿಕೆಗಳಲ್ಲಿ. ಮುಂದೆ ಏನೇನಾಗತ್ತೆ. ಹಾಗೆ ಭಾಗ್ಯ ಅಡುಗೆ ಎಲ್ಲ ಮಾಡಿ ಅವರಿಂದ ದುಡ್ಡಿಸ್ಕೊಂಡು ಮನೆ ಇ ಎಮ್ ಐ ತೀರಿಸ್ತಾಳ ಅಥವಾ ಭಾಗ್ಯನಿಗೆ ಕಾಟ ಕೊಡುವುದಕ್ಕೆ ಅಂತಲೇ ಶ್ರೇಷ್ಠ ತಾಂಡವ್ ಇಬ್ಬರು ಮತ್ತೆ ಬಂದು ಏನಾದರೂ ಮಾಡುತ್ತಾರ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.